ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ನನ್ನ ಗಾರ್ಡನಲ್ಲಿ ಹೊಸದಾಗಿ ಹೂವು ಅರಳ್ಕೊಂಡಿದೆ. ಇದು ಪಿಂಕ್ ಮಾರ್ನಿಂಗ್ ಗ್ಲೋರಿ ಪ್ಲ್ಯಾಂಟು. ಈ ಹೂವು ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನೋಡೋದಕ್ಕೆ. ಆದರೆ ಏನಂದರೆ 12 ಗಂಟೆಗೆಲ್ಲ ಇದು ಬಾಡೋಗ್ಬಿಡತ್ತೆ, ಬೆಳಗ್ಗೆ ಮಾತ್ರ ಅರಳ್ಕೊಂಡಿರುತ್ತೆ. ಅದೊಂದು ಡಿಸ್ಅಡ್ವಾಂಟೇಜು. ಇದರಲ್ಲಿ ತುಂಬ ವೆರೈಟಿ ಕಲರ್ಸ್ ಹೂಗಳಿರುತ್ತೆ. ಸದ್ಯಕ್ಕೆ ಇದನ್ನು ನಾನು ಬೀಜ ಹಾಕಿದ್ದೆ, ಬಂದಿದೆ. ಇಲ್ಲಿ ನೋಡಿ, ನಾನು ಬೆಂಡೆಕಾಯಿನ ಬೀಜಕ್ಕೆ ಅಂತ ಬಿಟ್ಟಿದ್ದೆ. ಇದು ಒಂದು ಈಗ ರೆಡಿಯಾಗಿದೆ. ಇದನ್ನು ನಾನು ಈಗಲೇ ತಕ್ಕೊಂಬಿಡ್ತೀನಿ, ಇಲ್ಲಾಂದರೆ ಅದು ಒಡೆದೋದ್ರೆ ಒಂದು ಬೀಜನೂ ಸಿಗಲ್ಲ. ಆ ರೀತಿಯಾಗಿ ಎಲ್ಲ ಕಡೆ ಆಚೀಚೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಬೀಜದಿಂದ ನಾವು ಒಂದು ಸಸಿನ ಮಾಡಿಕೊಂಡು ಅದರಲ್ಲಿ ನೋಡಿ ಎಷ್ಟು ಬೀಜ ಮಾಡ್ಕೋಬಹುದು ಅಂತ. ಈ ರೀತಿ ನಾವು ಮನೆಯಲ್ಲೇ ಕಲೆಕ್ಟ್ ಮಾಡಿರುವಂಥ ಬೀಜಗಳನ್ನ ನಾವು ಹಾಕ್ಕೊಂಡ್ರೆ ನಮಗೆ ಗಾರ್ಡನಿಂಗ್ ಖರ್ಚು ಕೂಡ ಅಷ್ಟೇ ಕಡಿಮೆ ಬರುತ್ತೆ. ನೋಡಿ ಎಷ್ಟೊಂದು ಬೀಜ ಇದೆ ಇದರಲ್ಲಿ. ಇದೇ ರೀತಿಯಾಗಿ ನಾನು ಒಂದು 4-5 ಬೆಂಡೆಕಾಯಿ ಇದೆ, ಅದೆಲ್ಲನೂ ನಾನು ತೆಗೆದಿಟ್ಕೊತೀನಿ. ಅಂದರೆ ನಮಗೆ ಪ್ರತಿ ಸರಿ ಹಾಕ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ನಾವು ಪ್ರತಿ ಸರಿ ಕೊಂಡೇ ತರಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿ, ಇದ್ರ ಇಲ್ಲಿ ಒಡೆದ್ರು ಕೂಡ ಇಲ್ಲೂ ಕೂಡ ಇದೆ, ಇಷ್ಟು ಸಿಗುತ್ತೆ. ಈ ರೀತಿಯಾಗಿ ನಾವು ಇದನ್ನು ಸ್ವಲ್ಪ ಬೂದಿ ಹಾಕಿಬಿಟ್ಟು ತೆಗೆದಿಟ್ಟರು ಕೂಡ ಅಷ್ಟೇ ತುಂಬ ದಿನದವರೆಗೆ ಬೀಜ ಚೆನ್ನಾಗಿರುತ್ತೆ. ಬಟ್ ಫ್ರೆಶ್ ಆಗಿರೋದನ್ನು ನಾವು ಹಾಕಿದ್ರೆ ಬೇಗ ಚೆನ್ನಾಗಿ ಬರುತ್ತೆ. ನಾನು ಹಾಕಬೇಕಾದ್ರೆ ಹಾಕಿದಾಗ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ಆಗಲ್ಲ, ನಾನು ಇವಾಗ ಹೂಗಳನ್ನ ಹರಿಯೋಕ್ಕೆ ಅಂತ ಬಂದಿದ್ದೆ. ಸದ್ಯಕ್ಕೆ ಇದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊತೀನಿ. ಕೆಲವೊಮ್ಮೆ ಏನಾಗುತ್ತೆ, ಆಮೇಲೆ ಹರಿಯೋಣ ಅಂದ್ಕೊತೀವಿ, ಆಗೋದೇ ಇಲ್ಲ. ಹಾಗೆ ನೋಡಿ, ಜಲಕುಂಬಿ ಫ್ಲವರು ಬಿಡ್ತಾಯಿತ್ತು, ಅದನ್ನು ಟೈಮ್ ಲ್ಯಾಪ್ಸ್ ಇಟ್ಟು ತೆಗ್ದಿದ್ದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಗೆ ಇದರಲ್ಲಿ ನೋಡಿ ಫ್ಲವರ್ಸ್ ತುಂಬಾ ಬರೋಕ್ಕೆ ಶುರು ಆಗಿದೆ ಇನ್ನು. ಹಾಗೆ ನಾನು ಹೀರೆಕಾಯಿ ಬೀಜ ಹಾಕಿದ್ದೆ, ಅದರದ್ದು ಕೂಡ ಸಸಿ ಬಂದಾಗಿದೆ. ಇನ್ನೊಂದು 4 ದಿನ ಬಿಟ್ಟು ನಾನು ಇದನ್ನು ರಿಪಾಟ್ ಮಾಡ್ಕೊತೀನಿ. ಹಾಗೆ ನಾನು ತುಪ್ರಿಕಾಯ್ದು ಬೀಜ ಕೂಡ ಹಾಕಿದ್ದೆ, ಆದರೆ ಅದು ಒಂದು ಸ್ವಲ್ಪ ಲೇಟಾಗಿದೆ, ಬರ್ತಾ ಇದೆ ಸ್ವಲ್ಪ ಲೇಟು. ನೋಡಿ ಎಷ್ಟು ಚಿಕ್ಕದಾಗಿದೆ ಇನ್ನೂ. ಅದು ಕೂಡ ಬಂದಮೇಲೆ ಅದನ್ನು ಕೂಡ ರಿಪಾಟ್ ಮಾಡ್ತೀನಿ. ಹಾಗೆ ನೋಡಿ ಇಷ್ಟು ಹೂಗಳನ್ನ ಹರಿದಿದ್ದೀವಿ. ಒಂದು ಗುಲಾಬಿ ಹೂನು ಕೂಡ ಹರಿದೆ ನಾನು, ಮೂರಾಗಿತ್ತಲ್ಲ ಅದರಲ್ಲಿ ಒಂದು ಹರಿದೆ ದೇವ್ರಿಗಿಡೋಣ ಅಂತ. ಇದು ನಿನ್ನೆ ವಿಡಿಯೋ ಫ್ರೆಂಡ್ಸ್. ಇದು ನನ್ನ ಮಗಳು ಕೂಡ ಹೂ ಹರಿಯೋಕ್ಕೆ ಬಂದಿದ್ಲು. ಅವಳು ಒಂದು ಬುಟ್ಟಿ ತೊಗೊಂಡು ಬಂದಿದ್ದಾಳೆ ಹೂ ಹರಿಯೋಕ್ಕೆ ಅಂತಲೇ. ಹಾಗೆ ಇವತ್ತು ಒಂದು ಅನ್ಬಾಕ್ಸಿಂಗ್ ವಿಡಿಯೋನು ಕೂಡ ಮಾಡ್ತಾಯಿದ್ದೀನಿ ನೋಡಿ. ಇದು ನಾನು ಗಾರ್ಡನಿಂಗಿಗೆ ಅಂತಲೇ ತರಿಸಿದ್ದು. ಇದು 135 ರೂಪಾಯಿಗೆ 7 ನಾನು ಗ್ರೋ ಬ್ಯಾಗನ್ನು ತರಿಸಿದ್ದೀನಿ. ಅದ್ರ ಜೊತೆಗೆ 4 ಸೀಡ್ಸ್ ಪ್ಯಾಕೆಟ್ ಕೂಡ ಸಿಕ್ಕಿದೆ. ಸೀಡ್ಸ್ ಪ್ಯಾಕೆಟ್ ಅಂದರೆ ವೆಜಿಟೇಬಲ್ ಹಿಂದೆ ಇದು ಬದನೆಕಾಯಿ, ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಮತ್ತು ಮೂಲಂಗಿ ಬೀಜ ಬಂದಿದೆ.
ಗ್ರೋ ಬ್ಯಾಗ್ ಕ್ವಾಲಿಟಿ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಬೀಜದ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ತುಂಬ ಕಡಿಮೆ ಬೀಜನೂ ಇಲ್ಲ, ತುಂಬ ಜಾಸ್ತಿನೂ ಇಲ್ಲ, ಆ ರೀತಿಯಾಗಿದೆ. ಬಟ್ ವರ್ತ್ ಅನ್ನಿಸ್ತು ನನಗೆ ಈ ಒಂದು ರೇಟ್ಗೆ. 135 ರೂಪಾಯಿಗೆ 7 ಗ್ರೋ ಬ್ಯಾಗು. ದೊಡ್ಡದೇ ಇದೆ, ಚಿಕ್ಕದೇನಿಲ್ಲ ಇದು. ನಾನೀಗ ಆಲ್ರೆಡಿ ಗ್ರೋ ಬ್ಯಾಗಲ್ಲಿಗೆ ತರಕಾರಿನ ಬೆಳೆದಿರೋದ್ರಿಂದ ನನಗಿದು ಇಷ್ಟ ಆಗಿತ್ತು. ಹಾಗೆ ನನ್ನ ಹತ್ರ ಈಗ ಸದ್ಯಕ್ಕೆ ಪಾಟ್ಗೆ ಸ್ವಲ್ಪ ಶಾರ್ಟೇಜ್ ಇದೆ, ಹಾಗಾಗಿ ನಾನು ಇದನ್ನು ತರಿಸಿದ್ದೀನಿ. ಇದಾದರೆ ಸ್ವಲ್ಪ ದಿನ ಚೆನ್ನಾಗಿ ಬರುತ್ತೆ ಅನ್ನೋಕ್ಕೋಸ್ಕರ. ನೋಡಿ ಎಷ್ಟು ದೊಡ್ಡದಾಗಿದೆ. ಇದನ್ನು ಮಣ್ಣು ಹಾಕಿದ ಮೇಲೇ ಅದರ ಶೇಪ್ ಬರೋದು. ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇದರಲ್ಲಿ ಇನ್ನೊಂದು ಕ್ವಾಲಿಟಿ ಬರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಗ್ರೀನ್ ಕಲರ್ದು. ಬಟ್ ನಾನು ಅದನ್ನು ಪರ್ಚೇಸ್ ಮಾಡಿಲ್ಲ, ನಾನು ಅದ್ರ ಬಗ್ಗೆ ಹೇಳಲ್ಲ. ಇದು ಮಾತ್ರ ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.